TV Vikrama ದ ಸಮಸ್ತ ವೀಕ್ಷಕರಿಗೆ straightforward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ನೀವಿನ್ನೂ ನಮ್ಮ TV Vikrama digital channel ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ straightforward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಭಾರತೀಯ ಜನತಾ ಪಕ್ಷದ SC ಮೋರ್ಚಾದ ಕಾರ್ಯಕರ್ತ ಪೃಥ್ವಿ ಸಿಂಗ್ ಮೇಲೆ ನಡೆದ ಮಾರಣಾಂತಿಕ ಹಲ್ಲೆ ಪ್ರಕರಣದಲ್ಲಿ ರಾಜಕೀಯ ಪ್ರಭಾವ ಕೆಲಸ ಮಾಡ್ತಿರೋ ಆರೋಪ ಕೇಳಿ ಬಂದಿದೆ. ಈ ಪ್ರಕರಣದ ಬಗ್ಗೆ ದೂರು ಕೊಟ್ಟು 2 ದಿನಗಳ ನಂತರ, ಅಂದರೆ ಈಗ FIR ಆಗಿದೆ. ಆದರೆ ಇದರಲ್ಲೂ ಸಾಕಷ್ಟು ರಾಜಕೀಯ ಕೆಲಸ ಮಾಡ್ತಿರೋ ಆರೋಪ ಕೇಳಿ ಬಂದಿದೆ. Veerendra Uppunda ಅವರೇ, ಈಗ ತಡವಾಗಿ ಹಾಕಿರೋ FIRನಲ್ಲೂ ರಾಜಕೀಯ ಆಗಿದೆ ಅಂದರೆ ಅದರಲ್ಲಿ ಏನು ಲೋಪದೋಷಗಳಿವೆ? ಅಸಲಿಗೆ ಏನಿದು ಪೃಥ್ವಿ ಸಿಂಗ್ ಹಲ್ಲೆ ಕೇಸ್?
ಜಗದೀಶ್, belagavi ಯಲ್ಲಿ ಪೃಥ್ವಿ ಸಿಂಗ್ ಆತನ ಮೇಲೆ ಆಗಿರುವಂತಹ ಮಾರಣಾಂತಿಕ ಹಲ್ಲೆ, ಇದು ಬಹಳಷ್ಟು ಗಂಭೀರವಾದ ಚರ್ಚೆ ನಡೀತಾ ಇದೆ. ಈಗಾಗಲೇ congress ಹಾಗೂ ಬಿಜೆಪಿಯ ನಡುವೆ ವಾಕ್ಸಮರಕ್ಕೂ ಕೂಡ ಕಾರಣ ಆಗಿದೆ. ಯಾರು ಈ ಪೃಥ್ವಿ ಸಿಂಗ್ ಅಂದರೆ ಭಾರತೀಯ ಜನತಾ ಪಕ್ಷದ SC ಮೋರ್ಚಾದ ಕಾರ್ಯಕರ್ತ. ಈ ಇಶ್ಯೂ ಬರೀ ಸದನದ ಹೊರಗಷ್ಟೇ ಅಲ್ಲ, ಇವತ್ತು ಸದನದಲ್ಲೂ ಕೂಡ, belagavi ಅಧಿವೇಶನದಲ್ಲೂ ಕೂಡ ಬಹಳ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯಿತು. ಏನು ಹಾಗಾದರೆ ನಡೆದಿರೋ ಘಟನೆ ಏನು? ಈಗ 2 ದಿನದ ಹಿಂದೆ ಪೃಥ್ವಿ ಸಿಂಗ್ ಅವರು ಆಪಾದನೆ ಮಾಡಿರುವ ಪ್ರಕಾರ ಅವರ ಮೇಲೆ belagavi ಯ ಸಚಿವರೂ ಈಗ ಇದ್ದಾರೆ, belagavi ಗ್ರಾಮಾಂತರದ ಶಾಸಕಿಯೂ ಹೌದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಅವರು ಹಾಗೂ ಅವರ ಸಹಚರರು ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ಪೃಥ್ವಿ ಸಿಂಗ್ ಅವರ ಆಪಾದನೆ. ಈ ಬಗ್ಗೆ ಈಗಾಗಲೇ ದೂರು ಕೂಡ ದಾಖಲಾಗಿತ್ತು. ಬಿಜೆಪಿಯವರ ಅತಿ ದೊಡ್ಡ ಆಪಾದನೆ ಇದ್ದದ್ದು, ಆಕ್ರೋಶ ಇದ್ದದ್ದೇನೆಂದರೆ ಇನ್ನೂ ಕೂಡ FIR ಮಾಡಿಲ್ಲ ಅಂತ. ಆದರೆ ಈಗ FIR ಆಗಿದೆ, FIR ಆಗಿದೆ. ಆ FIR ಪ್ರಕಾರ ಚನ್ನರಾಜ್ ಹಟ್ಟಿಹೊಳಿ A3, ಹಾಗೆ ಇನ್ನಿಬ್ಬರು ಸದ್ದಾ ಮತ್ತು ಸುಜಯ್ ಇಬ್ಬರು ಕೂಡ, ಅವರು ಕೂಡ ಒಬ್ಬ A2 ಇನ್ನೊಬ್ಬರ A1, ಈ ರೀತಿ ಮೂವರನ್ನು ಕೂಡ ಆ FIRನಲ್ಲಿ ಈಗಾಗಲೇ ಹೆಸರಿಸಿದ್ದಾರೆ. ಈ ಪ್ರಕರಣ ನನಗನ್ಸುತ್ತೆ ಇತ್ತೀಚೆಗೆ ಏನು ಬಿಜೆಪಿ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ಹಲ್ಲೆಗಳು ನಡೀತಾ ಇದೆ ಅನ್ನುವಂಥ ಆಪಾದನೆಗಳನ್ನ ಸರ್ಕಾರ ಎದುರಿಸ್ತಿರುವಾಗಲೇ ಮತ್ತೊಂದು ಪ್ರಕರಣ ನಮ್ಮ ಎದುರುಗಡೆ ಬಂದಿರುವಂಥದ್ದು.
ಪೃಥ್ವಿ ಸಿಂಗ್ ಅವರೇ ಆಪಾದನೆ ಮಾಡ್ತಾ ಇರೋ ಪ್ರಕಾರ ಚನ್ನರಾಜ ಹಟ್ಟಿಹೊಳಿಯವರು ಹಾಗೂ ಅವರ ಸಹಚರರು, ಅವ್ರ ಜೊತೆ ಇರೋರೆಲ್ಲರೂ ಕೂಡ, ಅದರಲ್ಲಿ ಇಬ್ಬರು ಗನ್ಮನ್ ಇದ್ರಂತೆ, ಒಬ್ಬಾತ ಬಲಗೈ ಬಂಟ, ಈಗ ಏನು ಹೆಸರು ಬಂದಿದೆಯಲ್ಲ ಸದ್ದಾಮ್, ಇವರೆಲ್ಲರೂ ಕೂಡ ಬಂದು ಹಲ್ಲೆಯನ್ನು ಮಾಡಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಆ ಕಡೆ ಚನ್ನರಾಜ ಹಟ್ಟಿಹೊಳಿಯವರು ಇವತ್ತು ಅವರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. FIR ಆದ ನಂತರ, ಇಲ್ಲ ನಾನು ಅಲ್ಲಿ ಇರಲೇ ಇಲ್ಲ, ಯಾವ ರೀತಿಯಲ್ಲೂ ಕೂಡ ಹಲ್ಲೆ ಮಾಡಿಲ್ಲ, ನನ್ನ ತೇಜೋವಧೆ ಮಾಡಲಿಕ್ಕೆ ಇವೆಲ್ಲ ನಡೀತಾ ಇದೆ ಅಂಥೇಳಿ ಚನ್ನರಾಜ ಹಟ್ಟಿಹೊಳಿ ಹೇಳ್ತಾ ಇದ್ದಾರೆ. ಬಟ್ what ever, ನೋಡಿ, ಈಗಾಗಲೇ ಅವ್ರ ಮೇಲೆ ಹಲ್ಲೆ ಆಗಿರೋದು ನಿಜ, ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು, ಕೇಸ್ ಆಗಿದೆ, FIR ಆಗಿದೆ, ಎರಡು ದಿನ ನಂತರ ಆಗಿದೆ, 2 ದಿನಗಳ ನಂತರ. ಯಾಕಂದರೆ ಸಹಜವಾಗಿ ಆಡಳಿತ ಪಕ್ಷದ ಯಾರು ಸಚಿವರಿದ್ದಾರೆ ಅವರ ಸಹೋದರ ಆಗಿರೋದ್ರಿಂದ ಅಷ್ಟು ಬೇಗ FIR ಆಗುತ್ತೆ ಅಂತ ನಾವು ನಿರೀಕ್ಷೆ ಮಾಡೋದಕ್ಕೂ ಆಗಲ್ಲ. ಇವತ್ತಿನ ರಾಜಕೀಯ ಯಾವ ರೀತಿ ನಡೀತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಅದೇ ಪ್ರಕಾರ ಈ ಪ್ರಕರಣದಲ್ಲೂ ಕೂಡ ಯಾವುದೇ ರೀತಿಯ FIRನ ಮೊದಲ 2 ದಿನಗಳ ಕಾಲ ಅಲ್ಲಿ ರಿಜಿಸ್ಟರ್ ಮಾಡಲೇ ಇಲ್ಲ. 2 ದಿನದ ನಂತರ ಮಾಡಿದ್ದಾರೆ. ಆದರೆ ಏನಾಗಿದೆ, FIR ಮಾಡಿದ್ದಾರೆ, ಆದರೂ ಸಹ ಯಾವ್ಯಾವ ಸೆಕ್ಷನ್ನ ಹಾಕಿದ್ದಾರೆ ಅನ್ನೋದನ್ನು ನೋಡಬೇಕಾಗುತ್ತೆ, ಯಾವ್ಯಾವ ಸೆಕ್ಷನ್ನ ಹಾಕಿಲ್ಲ ಅನ್ನೋದು ಕೂಡ ಗಮನಿಸಬೇಕಾಗುತ್ತೆ. ಈಗ ಅಲ್ಲಿ ಚೂರಿ ಇರಿತ ಆಗಿದೆ ಅನ್ನುವಂಥ ಆಪಾದನೆ ಮಾಡ್ತಾ ಇದ್ದಾರೆ ಪೃಥ್ವಿ ಸಿಂಗ್ ಅವರು. ಹೀಗಿರುವಾಗ ಚೂರಿ ಇರಿತ ಆಗಿದೆ ಅಂದ ತಕ್ಷಣ ಅಲ್ಲೇನು ಬರುತ್ತೆ? ಅಟೆಂಪ್ಟ್ ಟು ಮರ್ಡರ್, ಕೊಲೆ ಯತ್ನ ಪ್ರಕರಣ ದಾಖಲಾಗಬೇಕಾಗುತ್ತೆ. ಕೊಲೆ ಯತ್ನ ಪ್ರಕರಣ ಅಂದರೆ 307, ಸೆಕ್ಷನ್ 307 ಬರಬೇಕು. ಆದರೆ FIRನಲ್ಲಿ ಎಲ್ಲೂ ಕೂಡ 307 ಅಡಿಯಲ್ಲಿ ಈ ಕೇಸನ್ನು ರಿಜಿಸ್ಟರ್ ಮಾಡಿಲ್ಲ. ಹಾಗೆ ಸೆಕ್ಷನ್ 397 ಬರಬೇಕು, ಸೆಕ್ಷನ್ 398 ಬರಬೇಕು. ಇದು ಯಾವುದನ್ನೂ ಕೂಡ ಇಲ್ಲಿ ಈ ಕೇಸ್ನಲ್ಲಿ ಈ ಸೆಕ್ಷನ್ಗಳನ್ನ ಉಲ್ಲೇಖನೆ ಮಾಡಿಲ್ಲ. ಹೀಗಾಗಿ ಮತ್ತೆ ಸರ್ಕಾರದ ಪ್ರಭಾವ ಇಲ್ಲಿ ವರ್ಕ್ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಬರುತ್ತೆ. ನೋಡಿ, ರಮೇಶ್ ಜಾರಕಿಹೊಳಿ ಒಂದು ಆಪಾದನೆ ಮಾಡಿದ್ರು. ಯಾಕಂದರೆ ಪೃಥ್ವಿ ಸಿಂಗ್ ಅವರು ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರಾಗಿಯೇ ಗುರುತಿಸಿಕೊಂಡಿರುವಂಥದ್ದು. ಅವರೊಂದು ಆಪಾದನೆ ಮಾಡಿದ್ರು. ಏನು ಹೇಳಿದ್ರು ಅವರು? ಹೈದರಾಬಾದ್ನಿಂದ ಪ್ರೆಷರ್ ಬರ್ತಾ ಇದೆ, ಕೇಸ್ ಹಾಕಬಾರ್ದು ಅಂತ, FIR ಹಾಕಬಾರ್ದು ಅಂತ. ಈಗ FIR ಹಾಕಿದ್ದಾರೆ ಬಿಡಿ, ಬಟ್ ಆ ರೀತಿ ಒಂದು ಆಪಾದನೆಯನ್ನು ಮಾಡಿದರು ರಮೇಶ್ ಜಾರಕಿಹೊಳಿ ಅವರು. ಈಗ ಸೆಕ್ಷನ್ಗಳನ್ನ ಹಾಕಿಲ್ಲ ಅಂದರೆ ಅದು ಯಾವ ಕಾರಣಕ್ಕೆ? ಸಹಜವಾದ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ನೋಡಿ, ಮತ್ತು ಪೃಥ್ವಿ ಸಿಂಗ್ ಅವರು ಕೊಟ್ಟಿರುವಂಥ ಹೇಳಿಕೆಯನ್ನು ನೀವು ಗಮನಿಸಿ. ಅವ್ರು ಹೇಳ್ತಾರೆ, ಇದು ಇವತ್ತು ನಿನ್ನೆಯ ಸಂಬಂಧ ಅಲ್ಲ, ಇವರೆಲ್ಲ belagavi ಯವರೇ ಆಗಿರೋದ್ರಿಂದ, ಈಗ ರಮೇಶ್ ಜಾರಕಿಹೊಳಿ, ಪೃಥ್ವಿ ಸಿಂಗ್, ಲಕ್ಷ್ಮೀ ಹೆಬ್ಬಾಳ್ಕರ್, ಚನ್ನರಾಜ್ ಹಟ್ಟಿಹೊಳಿ ಇವರೆಲ್ಲರೂ ಕೂಡ belagavi ಯವರೇ ಆಗಿರೋದ್ರಿಂದ, ಮತ್ತು ಈ ಹಿಂದೆ ಒಂದೇ ಪಕ್ಷದಲ್ಲಿದ್ದವರು, ಪೃಥ್ವಿ ಸಿಂಗ್ ಕೂಡ ಈ ಹಿಂದೆ congress ಲ್ಲಿದ್ದ. ಯಾವಾಗ? ರಮೇಶ್ ಜಾರಕಿಹೊಳಿ ಅವರು congress ಲ್ಲಿದ್ದಾಗ ಆತ ಕೂಡ congress ಲ್ಲಿದ್ದ. ರಮೇಶ್ ಜಾರಕಿಹೊಳಿ ಇವರೆಲ್ಲ ಒಟ್ಟಿಗೆ ಇದ್ದಂಥವ್ರೆ congress ನಲ್ಲಿ.
ಆಗ ಪೃಥ್ವಿ ಸಿಂಗ್ ಅವರ ಮನೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಾಡಿಗೆಗಿದ್ರು ಅನ್ನುವಂಥದ್ದನ್ನ ಪೃಥ್ವಿ ಸಿಂಗ್ ಹೇಳಿದ್ದಾರೆ. ನನ್ನ ಮನೆಯಲ್ಲಿ ಬಾಡಿಗೆಗಿದ್ರು ಪೃಥ್ವಿ ಸಿಂಗ್ ಹೇಳುವಂಥದ್ದು. ಆಗ ಬಾಡಿಗೆ ಕೂಡ ಕೊಟ್ಟಿರಲಿಲ್ಲ ನನಗೆ, ನನ್ನ ಮನೆಯನ್ನು ಕಿತ್ತುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ರು. ಇಷ್ಟೆಲ್ಲ ಆದಾಗ್ಲೂ ಕೂಡ ಆಗ ಪೊಲೀಸರು ಆಕೆ ಮೇಲೆ ಯಾವುದೇ ಕ್ರಮವನ್ನು ಕೈಗೊಂಡಿರಲಿಲ್ಲ. ಈಗ ನನ್ನ ಮೇಲೆ ಹಲ್ಲೆ ಆಗಿದೆ, ಮಾರಣಾಂತಿಕ ಹಲ್ಲೆ ಆಗಿದೆ, ನನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅನ್ನುವಂಥ ಆಪಾದನೆಯೆಲ್ಲ ಪೃಥ್ವಿ ಸಿಂಗ್ ಮಾಡ್ತಾ ಇದ್ದಾರೆ. ಈಗ ಇದೆಲ್ಲವೂ ಕೂಡ ಯಾಕೆ ಈಗ ನಾವು ಸರ್ಕಾರಕ್ಕೆ ಏನು ಪ್ರಶ್ನೆ ಮಾಡಬೇಕಾಗುತ್ತಂದರೆ, FIR delay ಮಾಡಿದ್ರು, ಆದರೆ ಯಾವುದೇ ಕ್ರಮ ಇನ್ನೂ ಆಗ್ತಾ ಇಲ್ಲ. ಮತ್ತು ಗೃಹ ಸಚಿವರು ಇದ್ರ ಬಗ್ಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ಅನ್ನುವಂಥದ್ದು ಸಹಜವಾದ ಪ್ರಶ್ನೆ ನಮ್ಮ ಎದುರುಗಡೆ ಇರುವಂಥದ್ದು. ಪ್ರಕರಣ ಗಂಭೀರವಾಗಿದೆ, ಎಲ್ಲವೂ ಕೂಡ ಕಣ್ಣೆದುರುಗಡೆ ಕಾಣಿಸ್ತಾ ಇದೆ, ಈಗ FIR ಕೂಡ ಆಗಿದೆ. ಹೀಗಿರುವಾಗ ಸರ್ಕಾರ ಬಹಳ ಗಂಭೀರವಾಗಿ ಇದನ್ನು ಪರಿಗಣಿಸಬೇಕಾಗುತ್ತೆ. ಅದರ ಜೊತೆಗೆ ಗೃಹ ಸಚಿವರು ಇದಕ್ಕೆ ಅಧಿಕೃತವಾಗಿ ಉತ್ತರವನ್ನು ಕೊಡಬೇಕಾಗುತ್ತೆ. ಹಾಗಾದಾಗ ಮಾತ್ರ ಜನರಿಗೂ ಕೂಡ ಒಂದು ನಂಬಿಕೆ ಬರುತ್ತೆ. ನ್ಯಾಯಾಂಗದ ಮೇಲಿನ ನಂಬಿಕೆ ಉಳಿಯೋದಿದೆಯಲ್ಲ, ಅದು ಬಹಳ ಮುಖ್ಯ. ಅದೆಲ್ಲದೂ ಕೂಡ ಒಂದಕ್ಕೊಂದು ಕೊಂಡಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಒಂದಕ್ಕೊಂದು ಕೊಂಡಿ. ಕಾರ್ಯಾಂಗ ಈಗ FIR ಆಗಿದೆ, ಶಾಸಕಾಂಗ ಗೃಹ ಸಚಿವರು ಉತ್ತರ ಕೊಡಬೇಕು, ಅದಾದ ನಂತರ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅದು ಯಾರೇ ಆಗಿರಲಿ. ಒಂದು ವೇಳೆ ಚನ್ನರಾಜ್ ಹಟ್ಟಿಹೊಳಿ ಅವರು ಇದರಲ್ಲಿ ಏನೂ ತಪ್ಪಿಲ್ಲ ಅಂದರೆ ಅವ್ರು ನಿರ್ದೋಷಿಯಾಗಿ ಹೊರಗೆ ಬರಲಿ, ಬಟ್ ತನಿಖೆ ಆಗಬೇಕು, ಪ್ರಕರಣಗಳು ದಾಖಲಾಗಬೇಕು, ಸರಿಯಾದ ಸೆಕ್ಷನ್ ಅಡಿಯಲ್ಲಿ ದಾಖಲಾಗಬೇಕು. ಆ ಮೂಲಕ ಸತ್ಯಾಸತ್ಯತೆ ಏನು ಅನ್ನೋದು ಜನರಿಗೆ ಗೊತ್ತಾಗಬೇಕು. ಜಗದೀಶ್,
belagavi ಯಲ್ಲೇ ನಡೆಯುತ್ತಿರೋ ವಿಧಾನಮಂಡಲದಲ್ಲಿ ಅಧಿವೇಶನದಲ್ಲೂ ಸಹ ಈ ವಿಚಾರವಾಗಿ ಬಿಜೆಪಿ ಇವತ್ತು ಹೋರಾಟ ಮಾಡಿದೆ. ಸರ್, ಸದನದಲ್ಲಿ ಏನಾಯಿತು? ಸರ್ಕಾರ ಏನು ಉತ್ತರ ಕೊಡ್ತು ಈ ಪ್ರಕರಣದ ಬಗ್ಗೆ?
ಸದನದಲ್ಲೂ ಕೂಡ ನಾನು ಹೇಳಿದೆ ನಿಮಗೆ, ಭಾಳ ದೊಡ್ಡ ಸದ್ಯ ಆಯ್ತು ಇವತ್ತು. ಸ್ವತಃ BJP ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರು ಈ ಇಶ್ಯೂನ ಪ್ರಸ್ತಾವ ಮಾಡಿದ್ರು, ಅವರೇ ರೈಸ್ ಮಾಡಿದ್ರು. ಅವ್ರು ರೈಸ್ ಮಾಡಿ ಇವತ್ತು ಅದು ಎಲ್ಲಿವರೆಗೂ ಹೋಯ್ತು ಅಂದರೆ ಧರಣಿವರೆಗೂ ಹೋಯ್ತು. ಯಾಕೆ ಧರಣಿವರೆಗೂ ಹೋಯ್ತು ಅಂದರೆ ಅವರ ಒತ್ತಾಯ ಇದ್ದಿದ್ದು ಗೃಹ ಸಚಿವರು ಇದಕ್ಕೆ ಸದನದಲ್ಲಿ ಉತ್ತರ ಕೊಡಬೇಕು ಅಂತ. ನಾನು ಅದನ್ನೇ ಹೇಳಿದ್ದು, ಗೃಹ ಸಚಿವರು ಇದುವರೆಗೂ ಆನ್ಸರ್ ಮಾಡಿಲ್ಲ ಇದಕ್ಕೆ ಅಂತ ಹೇಳಿ. ಅಂದರೆ ಸದನದಲ್ಲಿ ಅಧಿವೇಶನ ನಡೆಯುವಾಗ ಸರ್ಕಾರ ಇಂಥ ಉತ್ತರಗಳನ್ನ ಸದನದಲ್ಲಿ ಕೊಡಬೇಕಾಗುತ್ತೆ. ಸೊ ಇವತ್ತು ಗೃಹ ಸಚಿವರು ಉತ್ತರ ಕೊಡಲಿಲ್ಲ. ಉತ್ತರ ಕೊಡಲಿಲ್ಲ ಅಂದರೆ ಗೃಹ ಸಚಿವರು ಇರಲಿಲ್ಲ ಅಲ್ಲಿ, ಅವರು ಸದನದಲ್ಲಿ ಇರಲಿಲ್ಲ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎದ್ದು ನಿಂತು ಏನು ಹೇಳಿದ್ರು, ಗೃಹ ಸಚಿವರು ಬಂದ ಕೂಡಲೇ ನಾವು ಉತ್ತರವನ್ನು ಕೊಡಿಸ್ತೇವೆ ಅಂತ. ವಿಜಯೇಂದ್ರ ಅವರು ಈ ಇಶ್ಯೂನ ಪ್ರಸ್ತಾವ ಮಾಡಿದ್ದು ಶೂನ್ಯ ವೇಳೆಯಲ್ಲಿ. ಶೂನ್ಯ ವೇಳೆಯಲ್ಲಿ ಪ್ರಸ್ತಾವ ಮಾಡಿದಾಗ HK ಪಾಟೀಲ್ರು, ಕಾನೂನು ಸಚಿವರು ಏನಿದ್ದಾರೆ, ಅವರು ಎದ್ದು ನಿಂತು ಹೇಳಿದ್ರು, ನೋಡಿ ಗೃಹ ಸಚಿವರು ಬಂದ ನಂತರ ಉತ್ತರ ಕೊಡಿಸ್ತೀವಿ ಅಂತ. CM ಹೇಳಿದ್ರು, ನೋಡಿ ಶೂನ್ಯ ವೇಳೆಯ ನಿಯಮಾವಳಿಯ ಪ್ರಕಾರ ಶೂನ್ಯ ವೇಳೆಯಲ್ಲಿ ಯಾವುದೇ ವಿಚಾರವನ್ನು ಪ್ರಸ್ತಾವ ಮಾಡಿದ್ರೆ ಆಗ ತಕ್ಷಣ ಬೇಕಾದರೂ ಉತ್ತರ ಕೊಡ್ಬೋದು, ಅಥವಾ ಮುಂದಿನ 2 ದಿನಗಳಲ್ಲಿ ಉತ್ತರ ಕೊಡ್ಬೋದು. ಗೃಹ ಸಚಿವರು ಇವತ್ತು ಬಂದರೆ ಇವತ್ತು ಕೊಡಿಸ್ತೀವಿ ಉತ್ತರ, ಇಲ್ಲ ನಾಳೆ ಬಂದರೆ ನಾಳೆ ಕೊಡಿಸ್ತೀವಿ, ಒಟ್ಟಿನಲ್ಲಿ 2 ದಿನದಲ್ಲಿ ಉತ್ತರ ಕೊಡಿಸ್ತೀವಿ ಅನ್ನುವಂಥ ಮಾತಿನಲ್ಲಿ ಉತ್ತರವನ್ನು ಕೊಟ್ಟರು. ಆದರೆ ಬಿಜೆಪಿ ನಾಯಕರು ಇದನ್ನು ಒಪ್ಪಲಿಲ್ಲ. ನಮಗೆ ತಕ್ಷಣ ಗೃಹ ಸಚಿವರಿಂದ ಉತ್ತರ ಬೇಕು, ಇದು ಅತ್ಯಂತ ಗಂಭೀರವಾದ ಪ್ರಕರಣ ಅಂತಲೇ ಸದನದ ಬಾವಿಗಿಳಿದು ಪ್ರತಿಭಟನೆಯನ್ನು ಮಾಡಿದ್ರು. ಆ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಬಹುಶಃ ನನಗನ್ಸುತ್ತೆ ಇದನ್ನು ಇಲ್ಲಿಗೆ ಬಿಡೋ ಹಾಗೆ ಕಾಣಿಸ್ತಾ ಇಲ್ಲ, ಭಾಳ ಸೀರಿಯಸ್ ಆಗಿ ಈ ಇಶ್ಯೂನ ಬಿಜೆಪಿ ತೆಗೆದುಕೊಂಡಿದೆ. ಆದರೆ ಗೃಹ ಸಚಿವರ ಉತ್ತರ ಬಹಳ ಮುಖ್ಯ ಆಗುತ್ತೆ. Let us wait and see. ಯಾಕಂದರೆ ಇವತ್ತು ಪೃಥ್ವಿ ಸಿಂಗ್ ಮತ್ತೊಂದು ಮಾತು ಹೇಳಿದ್ದಾರೆ, ನನಗೆ ಅಥವಾ ನನ್ನ ಕುಟುಂಬದವರಿಗೆ ಯಾರಿಗೆ ಏನೇ ಆದರೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಅವರ ಸಹೋದರ ಕಾರಣ ಅವರು ಜವಾಬ್ದಾರಿ ಆಗ್ತಾರೆ ಅನ್ನುವಂಥ ಆಪಾದನೆಯನ್ನು ಅವರು ಮಾಡಿದ್ದಾರೆ. ಆ ಕಡೆ ಅವ್ರು ನೋಡಿದ್ರೆ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತಿದ್ದಾರೆ. ಇದೆಲ್ಲಕ್ಕೂ ಕೂಡ ಉತ್ತರ ಕೊಡಬೇಕಾದ ಯಾವುದು? ಗೃಹ ಇಲಾಖೆ. ಸತ್ಯಾಸತ್ಯತೆ ಏನು ಅಂತ ತಿಳಿಬೇಕಾದ ಎಲ್ಲಿಂದ? ಗೃಹ ಇಲಾಖೆಯಿಂದ. ಆ ನಿಟ್ಟಿನಲ್ಲಿ ಬಹುಶಃ ಗೃಹ ಸಚಿವರ ಉತ್ತರದಲ್ಲಿ ಒಂದು ಸ್ಪಷ್ಟತೆ, ಯಾವುದು ಸತ್ಯ ಅನ್ನುವಂಥದ್ದು ಬೆಳಕಿಗೆ ಬರುತ್ತೆ ಅಂತಲೇ ನಾವು ನಿರೀಕ್ಷೆ ಮಾಡೋಣ. ಎಲ್ಲಕ್ಕಿಂತ ಮುಖ್ಯ ಪೊಲೀಸರ ತನಿಖೆ. ತನಿಖೆ ಅಚ್ಚುಕಟ್ಟಾಗಿ ನಡೆದು ಯಾರು ನಿಜವಾದ ತಪ್ಪಿತಸ್ಥ ಅನ್ನೋದು ಬಯಲಾಗಲಿ. ಇಂತಹ ಪ್ರಕರಣಗಳು ಯಾವ ಪಕ್ಷದಲ್ಲೂ ಯಾವ ಕಾರ್ಯಕರ್ತರ ಮೇಲೂ ಕೂಡ ನಡೆಯದಿರಲಿ, ಗೊತ್ತಾಯ್ತಾ? ಯಾರಿಗೂ ಕೂಡ ಈ ರೀತಿಯ ಹಲ್ಲೆಗಳಾಗಬಾರ್ದು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಲಿ ಅಂತ ನಾವು ನಿರೀಕ್ಷೆ ಮಾಡೋಣ. ಜಗದೀಶ್.
congress ಸರ್ಕಾರದ ಅಧಿಕಾರದ ಅವಧಿಯಲ್ಲಿ ಹಿಂದೂ ಕಾರ್ಯಕರ್ತರ ಹಾಗೂ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ, ಮಾರಣಾಂತಿಕ ಹಲ್ಲೆ, ಕೊಲೆ ಅನ್ನೋ ಪದಗಳನ್ನು ಪದೇ ಪದೇ ಕೇಳ್ತಾ ಇರ್ತೇವೆ. ಇತ್ತೀಚೆಗೆ ಮತ್ತೆ ಬಿಜೆಪಿ ಕಾರ್ಯಕರ್ತರು ಟಾರ್ಗೆಟ್ ಆದಂತೆ ಕಾಣಿಸ್ತಿದೆ. ರಾಜಕೀಯಕ್ಕಾಗಿ, ಅಧಿಕಾರಕ್ಕಾಗಿ ಹೋರಾಟಗಳಾಗಲಿ, ಚುನಾವಣೆಗಳಾಗಲಿ, ಯಾರಾದರೂ ಗೆಲ್ಲಲಿ, ಯಾರಾದರೂ ಸೋಲಲಿ, ಆದರೆ ಯಾರ ಮೇಲೂ ಹಲ್ಲೆ ಆಗದಿರಲಿ, ಯಾರ ಸಾವು ಆಗದಿರಲಿ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಜವಾಬ್ದಾರಿಯುತವಾಗಿ ಕೆಲಸ ಮಾಡಲಿ ಅಂತೇಳಿ ಆಶಿಸೋಣ. Veerendra Uppunda ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ವಂದನೆಗಳು. ಇದಾಗಿತ್ತು ಇವತ್ತಿನ straightforward. ಇಂಥದ್ದೇ political ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.